ಮೇಡಮ್, ಎಲೆಕ್ಷನ್ನು 2024 ಮೇನಲ್ಲಿ ಎಲೆಕ್ಷನ್ ಇದೆ.
ಹಾಂ, ಹೇಳಿ.
ಈಗ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ ಇಲ್ಲಿ ಮೈಸೂರಲ್ಲಿ.
ಹಾಂ, ಹೇಳಿ.
ಹೇಗಿದೆ ಮೇಡಮ್, ಅವರು ಗೆಲ್ತಾರ ಅಥವಾ ಈಗ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಮಿಸ್ ಆಯಿತು?
ಗೆಲ್ತಾರೆ ಅನ್ಸುತ್ತೆ ಯದುವೀರವರು.
ಹೌದು.
ಹೌದು, ಯಾಕೆಂದರೆ ಅವರು ಎಲ್ಲ ಕಡೆ ಓಡಾಡ್ಕೊಂಡು ಮಾಡ್ತಾರಲ್ಲ, ಸೊ ಗೆಲ್ತಾರೆ ಅಂತ ಅಂದ್ಕೊಂಡು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಮೇಡಮ್?
ಓಕೆ, ಎಲ್ಲ ನರೇಂದ್ರ ಮೋದಿ ಅಂತಾರಲ್ಲ, ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್.
ಡೆವಲಪ್ಮೆಂಟ್ಸು ಓಕೆ, ಅದರಿಂದ ನೆಕ್ಸ್ಟ್ ಟರ್ಮ್ ಬರಬೇಕು ಅಂತೀರಾ?
ಹಾಂ, ಬರಬೇಕು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಜಾನಕಿರಾಮ್.
ಯಾವ ಊರವರು? ಮೈಸೂರೇ.
ಈ ಮೈಸೂರು.
ಇಲ್ಲಿ ಒಡೆಯರವರು ಎಲೆಕ್ಷನ್ ನಿಲ್ತವ್ರೆ,
ಹಾಂ
ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಇಲ್ಲ ಈ ಸರಿ, ಗೆಲ್ತಾರ?
ಹಾಂ ಹಾಂ,
ಒಡೆಯರ್ ಅವರು ಯದುವೀರವರು ಗೆಲ್ತಾರ?
ಅದು ನಮ್ಮ
ಮೋದಿ ಅವ್ರನ್ನ ಮೆಚ್ಕೊಂಡಿದ್ದೀರಾ?
ಹಾಂ
ಮೋದಿ ಅವರ ಆಡಳಿತ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ ಹೇಳಂಗಿಲ್ಲ, ಏನು ಹೇಳಂಗಿಲ್ಲ.
ಮೋದಿ
ಗಿನ್ನಿಸ್ ರಿಕಾರ್ಡ್ ಆಗಂಗೆ ಅವ್ರದ್ದು ಮೋದಿದು ಗಿನ್ನಿಸ್ ರಿಕಾರ್ಡ್ ಆಗಿದೆ ಅಂತ ಹೇಳ್ತಾ ಇದ್ದೀವಿ.
ಅವರೇ ಬರಬೇಕು ಅಂತೀರಾ?
ಹಾಂ, ಬರಬೇಕು, ಬೇರೆ ಯಾರೂ ಇಲ್ಲ, ಸರಿ ಇಲ್ಲ.
ಹಾಂ ಹಾಂ, ಅವ್ರ ಆಡಳಿತ ಚೆನ್ನಾಗಿದೆ ಕೇಂದ್ರದಲ್ಲಿ, ಇನ್ನು 5 ವರ್ಷ ಬರಲಿ ಅಂತೀರಾ?
ಹೌದು, ಇನ್ನು ಬರಲಿ, ಸಂತೋಷ,
ಹಾಂ ಹಾಂ, ಅನುಕೂಲ ಆಗುತ್ತಾ ದೇಶಕ್ಕೆ?
ದೇಶಕ್ಕೆ ಅನುಕೂಲ ಆಗುತ್ತೆ. ಎರಡನೇದು ಅವ್ರು ಮಾಡಿರೋದು ಅಷ್ಟು ಇಷ್ಟೆಲ್ಲ ನಾವು ಹೇಳೋದು, ಅದು ಎಲ್ಲ ಪೇಪರ್ ನೋಡ್ತಾಯಿದ್ವಿ, ಟಿವಿಯಲ್ಲಿ ನೋಡ್ತಾಯಿದ್ವಿ, ನ್ಯೂಸಲ್ಲಿ ನೋಡ್ತಾಯಿದ್ವಿ. ಅವರು ಒಂದು ಇದರಲ್ಲಿ ಹಿಸ್ಟ್ರಿಯಲ್ಲಿ ಯಾರೂ ಮಾಡಲಿಲ್ಲ ಆ ಥರ, ಅಷ್ಟೇ ಹೇಳ್ಬೋದು.
ಗಿನ್ನಿಸ್ ರೆಕಾರ್ಡ್ ಅಂದ್ಬಿಟ್ರಿ.
ಹ್ಞೂ, ನನ್ನ ಒಂದು ಅನುಭವದಲ್ಲಿ ಹೇಳ್ತಾ, ಯಾರು ಮಾಡಿಲ್ಲ, ಯಾವ ಮಿನಿಸ್ಟ್ರು ಮಾಡಲಿಲ್ಲ.
ಹಾಂ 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 ಹಾಂ,
ಆ ಸೀಟಲ್ಲಿ ಕೂತ್ಕೊಂಡು ಅಷ್ಟು ಇದು ಮಾಡಿರೋದು ಇದುವರೆಗೂ ಯಾರೂ ಇಲ್ಲ. ಇದ್ದರೆ ನೀವು ಹೇಳಿ, ನಾನು ತಿಳ್ಕೊಳ್ತೀನಿ.
ಹ್ಞೂ,
ನೀವೇನಂತೀರ? ಹಾಂ, ಆಯ್ತು.
ಅದ್ಭುತ ಹೇಳಿದ್ರಿ. Okay sir, thank you.
ಹಾಂ.
ಬನ್ನಿ ಸರ್, ತಮ್ಮ ಹೆಸರು?
ನಾನು ಸರ್. ಸರ್, ನಮ್ಮ ಹೆಸರು ರವೀಂದ್ರ ಅಂತ ಸರ್, ಮೈಸೂರು.
ಯಾವೂರವರು ಸರ್? ಮೈಸೂರು.
ಹೇಳಿ.
ಸರ್, ಇಲ್ಲಿ ಯದುವೀರವರು ಎಲೆಕ್ಷನ್ ನಿಲ್ತಾ ಇದ್ದಾರೆ, ಪ್ರತಾಪ್ ಸಿಂಹ ಅವರು ಇದ್ರು.
ನಿಜ
ಈಗ ಜನ ಯಾವ ಥರ ತಗೊಳ್ತಾರೆ ಅನ್ನೋದು.
ಸರ್, ಜನ ಈಗ ಗೊಂದಲದಲ್ಲಿದ್ದಾರೆ.
ಹ್ಮ್
ಒಂದು ನಮ್ಮ ಮೈಸೂರಿನ ಸಂಸ್ಥಾನ ಆಳದಂಥ ಒಡೆಯರ್ ವಂಶದವರು ಒಂದು ಕುಡಿ ನಿಂತಿದೆ. ಆದರೆ ಈ ಮೋದಿ ಆಡಳಿತದಲ್ಲಿ ನಮ್ಮ 2 ಬಾರಿ ಗೆದ್ದಂಥ ಪ್ರತಾಪ್ ಸಿಂಹ ಅವರು ತುಂಬ ಅನೇಕ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಜನ ಗೊಂದಲದಲ್ಲಿದ್ದಾರೆ. ಯಾಕೆ ಈ ರೀತಿ ನಮ್ಮ ವರಿಷ್ಠರು ಮಾಡಿದ್ರು ನಮಗೆ ಗೊತ್ತಿಲ್ಲ.
ಹ್ಮ್
ಜನ ಗೊಂದಲದಲ್ಲಿರೋದು ಸತ್ಯ.
ಹಾಂ,
ಅದು ಒಂದು ಪಕ್ಷದಲ್ಲಿ ಈಗ ಯದುವೀರ್ಗೆ ಟಿಕೆಟ್ ಅನೌನ್ಸ್ ಮಾಡಿದ್ದಾರೆ. ಸ್ವಲ್ಪ ಜನ ಇನ್ನೂ ಪ್ರತಾಪ್ ಸಿಂಹ ಅಲ್ಲಲ್ಲೇ ಇದ್ದಾರೆ. ಮುಂದೆ ನೋಡ್ಬೇಕು ಸರ್, ಯದುವೀರವರು ಹೆಂಗೆ ತೊಗೊಂಡೋಗ್ತಾರೆ ಜನನ, ಸಾಮಾನ್ಯ ಕಾರ್ಯಕರ್ತ ಜನ ತೊಗೊಂಡೋಗಿ ಗೆಲುವಲ್ಲಿ ಅವ್ರ ಪಾತ್ರ ಏನಿರುತ್ತೆ ಅಂತ ಮುಂದೆ ನೋಡಬೇಕಾಗತ್ತೆ ಸರ್.
ಮೋದಿಯವರ ಆಡಳಿತ ಹೇಗಿದೆ?
ಮೋದಿಯವರ ಆಡಳಿತ ಸೂಪರಾಗಿದೆ ಸರ್. ಅದ್ರ ಬಗ್ಗೆ ಯಾರೂ ಕೆಮ್ಮಂಗಿಲ್ಲ. ಇನ್ನೂ 5 ಅಲ್ಲ 10 ವರ್ಷ ಬಂದರೂ ನಮ್ಮ ಭಾರತ ಸುಭಿಕ್ಷವಾಗಿ ಆಡಳಿತ ನಡೆಸೋದಲ್ಲಿ ಅಂಥ ಶ್ರೇಷ್ಠ ನಾಯಕ ನಮಗೆ ಬೇಕಾಗಿದೆ ಸರ್ ಇಂಡಿಯಾಕ್ಕೆ.
ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಕೇಂದ್ರದಲ್ಲಿ?
ಖಂಡಿತವಾಗ್ಲೂ ಮೋದಿಯವ್ರ ಮುಂದೆ ಇವತ್ತಿನ ದಿನಗಳಲ್ಲಿ ಯಾರೂ ಅವರಿಗೆ ವಿರುದ್ಧವಾಗಿ ನಿಲ್ಲಂಥ ನಾಯಕರು ಯಾರೂ ಇಲ್ಲ ಸರ್.
26 ಪಕ್ಷಗಳಿದಾವಲ್ಲ ಸರ್, ಯಾರು ಇಲ್ವಾ ಅಂತ?
ಖಂಡಿತ ಯಾರೂ ಇಲ್ಲ ಸರ್. ನಮಗೂ ಈಗ 50 ವರ್ಷ ಸರ್, ನಾವು ನೋಡ್ಕೊಂಡು ಬಂದಿದ್ದೀವಿ 30 ವರ್ಷದಿಂದ ಸತತವಾಗಿ ರಾಜಕೀಯನ. ಈ ರೀತಿ ನಿರ್ಧಾರ ಮಾಡೋದ್ರಲ್ಲಿ, ದೇಶನ ಅಭಿವೃದ್ಧಿ ಕೊಂಡೋದ್ರಲ್ಲಿ ಈ ಥರ ನಮ್ಮ ಪ್ರಧಾನಿಗಳು ಯಾರೂ ಇಲ್ಲ ಸರ್.
ಈಗ 60 ವರ್ಷದಿಂದ ಸುಮಾರು ಜನ ಪ್ರಧಾನಮಂತ್ರಿಗಳು ಬಂದು ಹೋದ್ರು ಕಾಂಗ್ರೆಸ್ಸಲ್ಲಿ.
ಖಂಡಿತ ಸರ್.
ಅದರಲ್ಲಿ
ಕಾಂಗ್ರೆಸ್ದಲ್ಲಿ ಬಹುಮತ ಇದ್ದರು, ಆಡಳಿತ ನಡೆಸೋದ್ರಲ್ಲಿ ನಮ್ಮ ಮನಮೋಹನ್ ಸಿಂಗ್ ಒಳ್ಳೆ ಆಡಳಿತ ವ್ಯಕ್ತಿನೇ, ಅದರಲ್ಲಿ ನಡೆಸೋದ್ರಲ್ಲಿ ಏನು ತೊಂದರೆ ಇಲ್ಲ. ಆದರೆ ಅವರು ಒಬ್ಬರು ಕಪಿ ಮುಷ್ಟಿಲಿ ಇದ್ದರು, ಆದ್ದರಿಂದ ಅವ್ರು ನಡೆಸೋಕ್ಕಾಗದೆ ಕೆಲವೊಂದಲ್ಲಿ ಅವರು ಎಡವಿದ್ದಾರೆ, ತೊಗೊಂಡು ಹೋಗಿದ್ದಾರೆ, ಬಟ್ ಎಡವಿದ್ದಾರೆ ಅವರು. ಪಾಪ ಅವ್ರಿಗೆ ಸ್ವಂತ ನಿರ್ಧಾರ ಮಾಡೋದ್ರಲ್ಲಿ ಅವ್ರಿಗೆ ಆಗ್ತಾ ಇರಲಿಲ್ಲ, ಅವ್ರಿಗೊಂದು ಹಿಡಿತದಲ್ಲಿದ್ದರು. ಆದ್ದರಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ ನಮ್ಮ ಭಾರತಕ್ಕೆ. ಈಗ ಇವರು ಮೋದಿಯವರು ಬಂದ ಮೇಲಂತೂ ಅದು ನಿಮಗೆ ಗೊತ್ತಿದೆ, ನಮಗೆ ಎಲ್ಲ ಇಡೀ ದೇಶಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅವ್ರ ಬಗ್ಗೆ ಮಾಡುವಂಥ ಕೆಲಸ, ನಿರ್ಧಾರಗಳ ಬಗ್ಗೆ.
ಹ್ಮ್ ಹ್ಮ್
ಜನಕ್ಕೆ ತುಂಬ ಖುಷಿ ಇದೆ, ಆನಂದ ಇದೆ, ಅದರಲ್ಲಿ ಎರಡು ಮಾತಿಲ್ಲ ಸರ್. ಎಂತೆಂಥ ನಿರ್ಧಾರ ಮಾಡೋದು ಸರ್.
ಮೀಸಲು.
ಕಾಶ್ಮೀರದ್ದು ಮೀಸಲಾತಿ ತೆಗೆದುಹಾಕಿದ್ರು, ಕೆಲವೊಂದು ಅಭಿವೃದ್ಧಿ ಕಾರ್ಯಗಳು ನಾವು ಹೇಳಂಗಿಲ್ಲ, ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಈ ಭದ್ರತೆ ಬಗ್ಗೆ ಏನು ಹೇಳ್ತೀರಾ ಸರ್?
ಭದ್ರತೆ ಬಗ್ಗೆ ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಸಾಮಾನ್ಯ ಜನ ಕೂತ್ಕೊಂಡು ನೆಮ್ಮದಿಯಾಗಿದ್ದೀವಿ, ಅದಕ್ಕೆ ನಮ್ಮ ಮೋದಿ ಕಾರಣ ಸರ್. ಇಲ್ಲ ಅಂತಂದರೆ ಇವತ್ತು ನಮ್ಮ ಭಾರತ ಇನ್ನೂ ಛಿದ್ರ ಛಿದ್ರವಾಗಿ ಆಡಳಿತದಲ್ಲಿ ತುಂಬ ಕಷ್ಟ ಆಗ್ತಿತ್ತು ಸರ್. ಅವ್ರು ಮಾಡಿರೋ ಭದ್ರತೆಯಲ್ಲಿ ಇವತ್ತು ಪ್ರಪಂಚದಲ್ಲಿ ನಮ್ಮ ಇಂಡಿಯಾನ ತಿರುಗಿ ನೋಡ್ತಾ ಇದ್ದಾರೆ. ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನಾಗಲಿ, ನಮ್ಮ ಸೈನಿಕರನ್ನ ಹುರಿದುಂಬಿಸೋದಾಗ್ಲಾಗಲಿ, ನಮ್ಮ ಗಡಿ ಭದ್ರತೆಯಲ್ಲಿ ಹೋಗಿ ಸೈನಿಕರಿಗೆ ಪ್ರೋತ್ಸಾಹ ತುಂಬೋದ್ರಲ್ಲಾಗಲಿ ತುಂಬಾ ತುಂಬಾ ಅವರ ಕಾಳಜಿ ಎದ್ದು ಕಾಣ್ತಾ ಇದೆ ಭದ್ರತೆ ಬಗ್ಗೆ.
ರಾಮ ಮಂದಿರ ಎಫೆಕ್ಟ್ ಮಾಡ್ತದೆ
ಸರ್, ರಾಮ ಮಂದಿರ ಕಟ್ಟಬೇಕಾಗಿತ್ತು, ಕಟ್ಟಿದ್ದಾರೆ. ಜನಕ್ಕೆ ಒಂದು ಸಂತೋಷ, ಆನಂದ ಇದೆ ಎಲ್ಲರಿಗೂ ಸರ್. ಈಗ ಒಬ್ಬರು, ಈಗ ನಮ್ಮ ಕ್ರಿಶ್ಚಿಯನ್ಗೆ ತೊಗೊಳ್ಳಿ, ನಾವು ಅವ್ರ ಬಗ್ಗೆ ಮಾತಾಡೋಂಗಿಲ್ಲ. ಕ್ರಿಶ್ಚಿಯನ್ಗೂ ಒಂದು ಪವಿತ್ರ ಸ್ಥಳ ಇದೆ ಜೆರುಸಲೇಮು, ನಮ್ಮ ಮುಸ್ಲಿಮ್ಗೆ ಮೆಕ್ಕ ಇದೆ. ಹಂಗೆ ನಮ್ಮ ಇಂಡಿಯಾದಲ್ಲಿ ನಮಗೂ ಒಂದು ಪವಿತ್ರವಾದ ಸ್ಥಳ ಸರ್ ಇದು ಅಯೋಧ್ಯೆ. ಕಟ್ಕೊಟ್ಟಿದ್ದಾರೆ, ನಮಗೆ ಖುಷಿ ಆಗ್ತದೆ. ತಲತಲಾಂತರಕ್ಕೂ ಇದು ಉಳ್ಕೊಂಡು ಹೋಗಬೇಕು. ನಮ್ಮ ಇಂಡಿಯಾದಲ್ಲಿ ಒಂದು ಹಿಂದೂ ಧರ್ಮಕ್ಕೆ ಇದೊಂದು ಅಯೋಧ್ಯೆ ಮಂದಿರ ತುಂಬಾ ಅಡಿಗಲ್ಲು ಸರ್.
ನಮ್ಮ ಮೈಸೂರಿಂದ ಬೇರೆ ಅರುಣ್ ಯೋಗಿರಾಜ್.
ಅವ್ರ ಬಗ್ಗೆ ಕೆತ್ತನೆ ಬಗ್ಗೆ ಇಡೀ ಪ್ರಪಂಚನೇ ಕೊಂಡಾಡ್ತಾ ಇದೆ.
ಹಾಂ, ಹೌದು.
ಅರುಣ್ ಯೋಗಿ ಬಗ್ಗೆ ಇವತ್ತು ಇಡೀ ಪ್ರಪಂಚನೇ ಕೊಂಡಾಡ್ತಾ ಇದ್ದರೆ ಅವ್ರ ದೇವರ ಸೃಷ್ಟಿನೇ ಸರ್ ಅದು. ಅವ್ರ ಕೈಲಿ ಜಕಣಾಚಾರ್ಯ ಹೆಸರು ನಾವು ಕೇಳಿದ್ದೀವಿ ಇತಿಹಾಸದಲ್ಲಿ, ಆದರೆ ನಾವು ನೋಡಿಲ್ಲ.
ಜಕಣಾಚಾರ್ಯರ ಹೆಸರು ಕೇಳ್ತಾ ಇದ್ದ. ಹೌದು.
ಆದರೆ ಆ ರೀತಿ ಕೆತ್ತನೆ ಮಾಡಿರೋರು ನಮ್ಮ ಅರುಣ್ ಯೋಗಿ ಅವರು.
ಅಂದ್ರೆ ನೆಕ್ಸ್ಟ್ ಟರ್ಮ್ಗೆ ಮೋದಿಯವರು ಇರಲಿ ಅಂತೀರ?
ಖಂಡಿತ ಬರ್ಬೇಕು ಸರ್, ಇರ್ಬೇಕು ಸರ್. ನಮ್ಮ ದೇಶ ಸುಭಿಕ್ಷವಾಗಿರುತ್ತೆ, ಜನ ನೆಮ್ಮದಿಯಾಗಿರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ ಸರ್.
Thank you.
ಕೇಂದ್ರದಲ್ಲಿ ಬರಲೇಬೇಕು ಸರ್. ಕೇಂದ್ರದಲ್ಲಿ ಇವತ್ತು ನಮ್ಮ BJP ಸರ್ಕಾರ ಬರಲೇಬೇಕು ಸರ್.
ಸರ್, ತಮ್ಮ ಹೆಸರು?
ಜಬೀವುಲ್ಲಾ ಅಂತ.
ಸರ್, ಈಗ ಎಲೆಕ್ಷನ್ ಇದೆ, Lokasabha election, ಇನ್ನೊಂದು ತಿಂಗಳು. ಇವತ್ತು ಎಲೆಕ್ಷನ್ ಡೇಟು ಅನೌನ್ಸ್ ಆಗಿದೆ, ಏಪ್ರಿಲ್ 26ಕ್ಕೆ, ನಮ್ಮ ಇಲ್ಲಿ ಮೈಸೂರು.
ಹೌದು ಹೌದು ಸರ್. ಹೌದು
ಸರ್, ಇಲ್ಲಿ ಯದುವೀರವರು BJPಯಿಂದ ನಿಂತಿದ್ದಾರೆ.
ಹೌದು.
ಅವ್ರು ಏನಾದರೂ ವೋಟಿಂಗ್ ಆಗುತ್ತಾ ಅಥವಾ ಏನಾದರೂ ಬೇರೆ ಕಾಂಗ್ರೆಸ್ಸಿಂದ ಸ್ಟ್ರಾಂಗ್ ಆಗಿ, ಕಾಂಗ್ರೆಸ್ಸಿಂದ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನಿಂತಾರೆ ಮೋಸ್ಟ್ಲಿ.
ಆಗ್ಬೋದು ಸರ್, ಅವ್ರಿಗೆ ಆಗ್ಬೋದು.
ಈಗ ಇವರು ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯ ನಿಲ್ಬೋದು ಅನ್ನೋ ಒಂದು ಇದೆ ಸಂಭಾವನೆ.
ಇದ್ದಾರೆ, ಬೇರೆಯವರು ಇದ್ದಾರೆ, ಅವ್ರಿಗೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಕಾಂಪಿಟೇಷನ್ ಇದೆಯಾ?
ಯದುವೀರ್ಗೇನು ಆಗ್ಬೋದು, ಅವ್ರಿಗೇನು ಆಗ್ಬೋದು, ಹೇಳೋಕ್ಕಾಗಲ್ಲ.
ಕಾಂಪಿಟೇಷನ್ ಇದೆಯಾ?
ಕಾಂಪಿಟೇಷನ್ ಏನೂ ಇಲ್ಲ. ಯದುವೀರ್ ರಾಜ ವಂಶ, ಅವ್ರಿಗೇನು ಆಗಿದ್ರೆ ಆಗ್ಬೋದು ಮೋಸ್ಟ್ಲಿ.
ಅವರು ರಾಜಮನೆತನದವರು ಅನ್ನೋ ಒಂದು ಬ್ಯಾಕ್ಗ್ರೌಂಡ್ ಮೇಲೆ ಆಗ್ಬೋದು.
ಮೈಸೂರು ಮಹಾರಾಜರಲ್ವ, ಆದ್ರೂ ಆಗ್ಬೋದು, ಒಳ್ಳೇದಲ್ವ.
ಹಾಂ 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 ಇದೇ ಹೇಳ್ಬೇಕು.
ಆದರೆ ಕೊಡೋದೇ 3/4 ಕೆಜಿ, 10 ಕೆಜಿ ಅಂತ ಹೇಳ್ತಾರೆ, ಕೊಡೋದೇ ಅದು ಮನೆಗೆ ತೊಗೊಂಬಂದರೆ 8 ಕೆಜಿ ಇರ್ತದೆ.
ಹೌದು,
ಏನು ಪ್ರಯೋಜನ ಅದು? ಹೊಡ್ದು ತಿಂತಾರೆ, ಅದೆಲ್ಲ ಕೇಳೋಕ್ಕಿಲ್ಲ, ಕೇಳೋರು ಯಾರೂ ಇರೋಲ್ಲ. ಈ ಥರ ಮಾಡಿದ್ರೆ ಏನು ಮಾಡೋದು ಹೇಳಿ?
ಗ್ಯಾರಂಟಿ ಕರೆಕ್ಟಾಗಿರ್ಬೇಕು ಅಂತೀರ.
ಗ್ಯಾರಂಟಿ ಕರೆಕ್ಟಾಗಿರಬೇಕು, ಕರೆಕ್ಟಾಗಿ ನಡೀತಾ ಇರಬೇಕು. ನಡೆದ್ರೆ ನಾವು ಅವ್ರಿಗೆ ಹಾಕ್ತೀವಿ. ಯಾರು ನಡೀತಾರೆ ಒಳ್ಳೆ ಇದ್ದಿರಬೇಕು, ಆ ಥರ ಇದ್ದರೆ ಮಾಡ್ಬೋದು.
ಹ್ಞೂ Okay sir, thank you.
ಅಷ್ಟೇ.
ತಮ್ಮ ಹೆಸರು ಸರ್?
ರಂಗಸ್ವಾಮಿ.
ಮೋದಿಯವರು ಬರಬೇಕಾ ನೆಕ್ಸ್ಟ್ ಟರ್ಮ್ಗೆ?
ಹಾಂ, ಬರಬೇಕು ಸರ್.
10 ವರ್ಷ ಆಡಳಿತ ಮಾಡಿದ್ದಾರೆ.
ಮಾಡಿದ್ದಾರೆ, ಇನ್ನೂ 5 ವರ್ಷ ಮಾಡಬೇಕು, ಪೂರೈಕೆ ಬರಬೇಕು ಅಂತ ನಮ್ಮೆಲ್ಲರ ಆಸೆ ಆಗಮನ.
ಆಡಳಿತ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳೆಲ್ಲ ಮೆಚ್ಕೊಂಡಿದ್ದೀರಾ, ಯೋಜನೆಗಳು?
ಎಲ್ಲ ಮೆಚ್ಚಿದೆ, ಚೆನ್ನಾಗಿದೆ, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇನ್ನೂ 5 ವರ್ಷ ಕಾಲ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರು, ದೇಶಕ್ಕೆ ಒಂದು ಒಳ್ಳೇದು ಮಾಡಲಿ ಅಂತ ನಮ್ಮೆಲ್ಲರ ಆಸೆ.
ಸರ್, ಇಲ್ಲಿ ಮೈಸೂರಲ್ಲಿ ಯದುವೀರವ್ರು ನಿಲ್ತಾ ಇದ್ದಾರೆ,
ಒಳ್ಳೆಯದು, ತುಂಬ ಸಂತೋಷ ಆಗಿದೆ, ಗೆಲ್ಲೋ ಸಂಭವ ಇದೆ 100%.
ಗೆಲ್ತಾರ? ಗೆಲ್ತಾರ? ಯಾಕಂದ್ರೆ ಪ್ರತಾಪ್ ಸಿಂಹ ಅವರು ವೋಟ್ ಮಿಸ್ ಆಯ್ತು, ಅವ್ರಿಗೆ ಟಿಕೆಟ್ ಕೊಡಬೇಕಾಗಿ.
ಪ್ರತಾಪ್ ಸಿಂಹ ಅವರು ಕೆಲಸ ಮಾಡಿದರು, ಅವ್ರಿಗೂ ಕೊಡಬೇಕಾಗಿತ್ತು.
ಹಾಂ,
ಆದರೆ ಏನೋ ಮಿಸ್ಸಾಗಿ ಅನಿವಾರ್ಯ ಕಾರಣದಿಂದ ಯದುವೀರ್ ಅವರು ನಿಂತಿದ್ದಾರೆ. ಆದರೆ ಗೆಲ್ಲೋ ಸಂಭವ ಇದೆ.
ಇದೆ.